ಮತ್ತೆ ನೋಟ್ ಪುಸ್ತಕ, pen, label.
Hi, hello, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ಬಂದು ನನ್ನ ಮಗನನ್ನು ಈ ವರ್ಷ ನಾನು ಫಸ್ಟ್ ಟೈಮ್ ಶಿಬಿರಕ್ಕೆ ಸೇರಿಸಿದ್ದು. ತುಂಬಾ ಕಷ್ಟ ಆಯಿತು, ಹೇಗಿರ್ತಾನೋ ಹೇಗೋ ಅಂತ ಹೇಳಿ. ಹುಟ್ಟಿದಾಗಿಂದ ಒಂದು ದಿನವೂ ಕೂಡ ಬಿಟ್ಟಿರಲಿಲ್ಲ. ನೆನೆಸ್ಕೊಂಡ್ರೇ ಭಯ ಆಗ್ತಾಯಿತ್ತು. ಮತ್ತು ಮಕ್ಕಳ ಮುಂದಿನ ಭವಿಷ್ಯ ಚೆನ್ನಾಗಿರಬೇಕು ಅಂದರೆ ಏನಾದರೂ ಒಂದು ಸ್ಯಾಕ್ರಿಫೈಸ್ ಮಾಡಲೇಬೇಕಾಗತ್ತೆ. ಸೊ ಹಾಕಿದ್ದಕ್ಕೂ ಒಂದು ಒಳ್ಳೆಯ ಒಂದು ರಿಸಲ್ಟ್ ಸಿಕ್ತು ಅಂತಲೇ ಹೇಳ್ಬೋದು. ಅವನ ಉಪನಯನ ಕಳೆದು ಒಂದು ವರ್ಷ ಆಗಿತ್ತು. ನಾನು ಫಸ್ಟ್ ವರ್ಷ ಹಾಕಲಿಕ್ಕೆ ತುಂಬ ಭಯ ಆಯಿತು. ಬೇಡ, ಅವನಿಗೆ ಏನೂ ಎಕ್ಸ್ಪೀರಿಯೆನ್ಸ್ ಇಲ್ಲ ಹೊರಗಡೆ ನಮ್ಮನ್ನು ಬಿಟ್ಟು ಅಂತ ಹೇಳಿ ನಾನು ಹಾಕೋಕ್ಕೆ ಹೋಗಲಿಲ್ಲ. ಸೊ ಈ ಸತಿ ಹಾಕುವಾಗಲೂ ಕೂಡ ನಾವು ಹಾಕಿದ್ದು ಅವನನ್ನು PGಗೆ. ಅದು ಅಲ್ಲಿಗೆ ಹೋಗಿ ಅವನು ಒಂದು ತಿಂಗಳಾದಮೇಲೆ ಅವನು ಕರ್ಕೊಂಡು ಬರುವಾಗಲೇ ಗೊತ್ತಾಗಿದ್ದು, ಶೇ, ನಾವು ಹಾಕಬಾರ್ದಿತ್ತು ಅವನ್ನ PGಗೆ, ಇಲ್ಲೇ ಇಡಬೇಕಿತ್ತು ಒಟ್ಟಿಗೆ ಅಂತ ಹೇಳಿ ಅನ್ನಿಸ್ತು. ಯಾಕಂದರೆ ಅಲ್ಲಿ PGಲಿದ್ದ ಮಕ್ಕಳು ಮತ್ತು ಹಾಗೆ ಇಲ್ಲಿ ಮನೇಲೇ ಇದ್ದು ಕಲಿತಂಥ ಮಕ್ಕಳನ್ನ ನೋಡಿದರೆ ತುಂಬಾ ವ್ಯತ್ಯಾಸ ಇತ್ತು. ಯಾಕಂತಂದರೆ ಅಲ್ಲಿ ತುಂಬ ಚೆನ್ನಾಗಿ ಕಲೀತಾರೆ ಒಟ್ಟಿಗೆ ಇದ್ದವ್ರ ಜೊತೆಗೆ. ಮತ್ತು ಗುರುಗಳಾಗಲಿ ಅವರ ಮಿಸಸ್ ಆಗಲಿ ತುಂಬ ಚೆನ್ನಾಗಿಯೇ ಮಕ್ಕಳನ್ನು ನೋಡ್ಕೋತಾರೆ, ನಮಗಿಂತ ಚೆನ್ನಾಗಿಯೇ ನೋಡ್ಕೋತಾರೆ ಅಂತಲೇ ಹೇಳ್ಬೋದು. ನಾನಿಲ್ಲೊಂದು ಮಗು ಯಾವ ಒಂದು ಹಾಡನ್ನು ಹಾಕದೇ ಇದ್ರೂ ಕೂಡ ತುಂಬ ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು. ತುಂಬ ಖುಷಿ ಆಯಿತು ನೋಡೋಕ್ಕೆ. ಸೊ ಹಾಗಾಗಿ ಅದೊಂದು ಕ್ಲಿಪ್ಪನ್ನು ತಕ್ಕೊಂಡೆ.
ಅದಕ್ಕೆ ಅಣ್ಣ.
ನಾವು ಅವನನ್ನು ಬಿಟ್ಟು ಬರುವಾಗ ನಮಗೆ ತುಂಬಾ ಕಷ್ಟ ಆಯಿತು. ನಾವಿನ್ನೇನು ಅಳಬೇಕು ಅನ್ನೋಷ್ಟೊತ್ತಿಗೆ ಇವಳ್ದು ಅಳು ಶುರು ಆಯಿತು. ಸೊ ಇವಳನ್ನು ಕಂಟ್ರೋಲ್ ಮಾಡೋಕ್ಕೆ ಆಗಲಿಲ್ಲ, ತುಂಬ ಅತ್ಕೊಂಡು ಬಂದಳು. ಸೊ ಇನ್ನು ನೆಕ್ಸ್ಟ್ ಮನೆಗೆ ಹೋಗಿ, ನಾವು ಬಟ್ಟೆ ತಂದಿಲ್ಲ, ಮನೆಗೆ ಹೋಗಿ ಡ್ರೆಸ್ ತೊಗೊಂಬರೋಣ ಅಂತ ಹೇಳಿದ ಮೇಲೆ ಸ್ವಲ್ಪ ಸೈಲೆಂಟ್ ಆದಳು. ಇನ್ನು ಮರಿತಾಳೆ ಮನೆಗೆ ಬರೋ ಅಷ್ಟೊತ್ತಂತ ನಾವು ಅಂದ್ಕೊಂಡ್ರೆ ಇವಳು ಮರಿಲಿಲ್ಲ. ಅವಳ ಬ್ಯಾಗಲ್ಲಿರೋ ಬುಕ್ಸ್ ಎಲ್ಲ ತೆಗೆದು ಅವಳ ಬಟ್ಟೆನೆಲ್ಲ ಪ್ಯಾಕ್ ಮಾಡಿ ನಾನಿನ್ನು ಹೊರಡ್ತೀನಿ ಅನ್ನೋ ಖುಷಿಲೇ ಇದ್ಲು. ಆದರೂ ಒಂದು 8 ದಿನ ಎಲ್ಲ ಬೇಕಾಯ್ತು ಅವಳನ್ನು ಸುಧಾರ್ಸೋಕ್ಕೆ. ದಿನಾ ಕೂಗ್ತಾ ಇದ್ಲು, ಅಣ್ಣ ಬೇಕು, ಅಣ್ಣ ಬೇಕು ಅಂತ ಹೇಳಿ. ಯಾಕಂದರೆ ಅವಳಿಗೆ ಅಣ್ಣನ ಬಿಟ್ಟಿದ್ದು ಗೊತ್ತಿಲ್ಲ. ಸೊ ಹಾಗಾಗಿ ಅವರ ಒಂದು ಬಾಂಡಿಂಗ್ ಹೇಗಿತ್ತು ಅಂತ ಹೇಳಿ ಈ ವರ್ಷ ನನಗೆ ಅವರು ಬಿಟ್ಟು ಹೋಗುವಾಗಲೇ ಗೊತ್ತಾಗಿದ್ದು, ಅಣ್ಣ ಒಂದು ತಿಂಗಳು ಹೋಗಿರುವಾಗ. 1 ಮಂತ್ ಆದಮೇಲೆ ನಾವು ಅವನನ್ನು ಕರ್ಕೊಂಬರಕ್ಕೆ ಹೋಗಿದ್ವಿ. ಸೊ ಈ ಒಂದು ಪ್ಲೇಸ್ ಇರೋದು ಸುಳ್ಯದಲ್ಲಿ. ತುಂಬ ಚೆನ್ನಾಗಿ ಹೇಳಿಕೊಡ್ತಾರೆ. ಯಾವುದೇ ಒಂದು ಫೀಸ್ ಇಲ್ಲದೆ, ಏನೇ ಒಂದು ಕೊರತೆ ಇಲ್ಲದೆ ಇರೋ ಥರ ಮಕ್ಕಳನ್ನ ನೋಡ್ಕೋತಾರೆ. ನಾವು ಯಾವುದೇ ಒಂದು ಫೀಸನ್ನು ಕೊಡೋದಿಲ್ಲ. ಸೊ ಬೇಕಾದವರು ಕೊಡ್ಬೋದು, ಬಟ್ ಇಲ್ಲದೆ ಇರೋರು ಕೂಡ ಹಾಗೇ ಸೇರಿಸಿ ಒಂದು ತಿಂಗಳವರೆಗೂ ಮಕ್ಕಳನ್ನ ಒಂದು ಟ್ರೈನಿಂಗನ್ನು ಕೊಡಿಸ್ಬೋದು. ಇಲ್ಲಿ ತುಂಬ ಚೆನ್ನಾಗಿ ನೋಡ್ಕೋತಾರೆ ಮಕ್ಕಳನ್ನ. ಇಲ್ಲಿ ಈ ಶಿಬಿರಕ್ಕೆ ನಾವು ಮಕ್ಕಳನ್ನು ಸೇರಿಸ್ಬೇಕು ಅಂತಂದರೆ 1 ಇಯರ್ ಮುಂಚೆನೇ ಬುಕ್ ಮಾಡಬೇಕಾಗತ್ತೆ. ಯಾಕಂದರೆ ಅಷ್ಟೊಂದು ಜನ ಮಕ್ಕಳು ಬರ್ತಾರೆ ಇಲ್ಲಿಗೆ. ಸೊ ಹಾಗಾಗಿ
ಈ ಕಾರ್ಯಕ್ರಮ ಮುಂದುವರೆದಿದೆ. ಈ ಒಂದು ಬೌದ್ಧಿಕ ಕಾರ್ಯಕ್ರಮಕ್ಕೆ, ಈ ಒಂದು ಸರಳ ಸಮಾರಂಭ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಗ್ರೇಸರಹ ಎಸ್ ಭಾರದ್ವಾಜ್. ನಾನು ಋಗ್ವೇದ 1ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಮಗೆ ಗುರುಗಳು ಹೊಡಿತಾರೆ, ಆದರೆ ಅದನ್ನು ನಾವು ತಿದ್ಕೊಳ್ಳಿಕ್ಕಾಗಿ ಹೊಡಿತಾರೆ. ನಾವು ಏನು ತಪ್ಪು ಮಾಡಿರ್ತೀವೋ ಅದನ್ನು ತಿದ್ಕೊಳ್ಳಿಕ್ಕಾಗಿ ಹೊಡಿತಾರೆ. ಮತ್ತು ನಮ್ಮ ಶಿಬಿರದಲ್ಲಿ ಚೆನ್ನಾಗಿ ಊಟ ಮತ್ತು ವಸತಿ ವ್ಯವಸ್ಥೆ ಮುಂತಾದದ್ದು ದೊರಕಿದೆ. ಇಂತಹ ಶಿಕ್ಷಣ ನಮಗೆ ಬೇರೆ ಎಲ್ಲೂ ಸಿಗುವುದಿಲ್ಲ. ಇಲ್ಲಿ ಸಿಕ್ಕಿದೆ, ಇದಕ್ಕೆ ನಾನು ಚಿರಋಣಿಯಾಗಿರ್ತೇನೆ. ಈ ಶಿಬಿರಕ್ಕೆ ಮುಂದೊಂದು ದಿವಸ ನಾವೆಲ್ಲರೂ ಕೂಡ ಸೇರಿ ಏನಾದರೂ ಒಂದು ಸಹಾಯವನ್ನು ಮಾಡುವ ಅಂತ ಕೇಳಿಕೊಳ್ತೇನೆ. ಧನ್ಯವಾದ.
ಯಜುರ್ವೇದ 2. ಈ ವರ್ಷದ ಶಿಬಿರಕ್ಕೆ ಬಂದು ನಾವೆಲ್ಲರೂ ನಮ್ಮ ಸಮಯಕ್ಕೆ ಒಳ್ಳೆಯ ಉಪಯೋಗಕ್ಕೆ ಹಾಕಿದ್ದೇವೆ ಅನ್ಸುತ್ತೆ. ಇಲ್ಲಿ ಜೀವನಕ್ಕೆ ಉಪಯೋಗ ಆಗುವ ತುಂಬ ಪಾಠಗಳನ್ನು ಕಲಿತಿದ್ದೇವೆ. ಅದರ ಜೊತೆಗೆ ವೇದ ಮತ್ತು ಯೋಗವನ್ನು ಕಲಿತಿದ್ದೇವೆ. ಅದರ ಜೊತೆ ನಾವು ಬರೀ ಕಲ್ತಿದ್ದಲ್ಲ, ಕಲ್ತಿದ್ದಷ್ಟೇ ತಿಂದಿದ್ದೇವೆ.
ಅದು ವೆರೈಟಿ ವೆರೈಟಿ ತಿಂದಿದ್ದೇವೆ. ನಮ್ಮ ತಿಂಡಿಯಲ್ಲಿಯೂ ಸಹ ತುಂಬ ಸ್ಪರ್ಧೆಗಳಿತ್ತು. ಯಾರು ಎಷ್ಟು ತಿಂತಾರೆ, 16 ಸೌಟ್ ಪಾಯಸ, 18 ಸೌಟ್ ಪಾಯಸ, 17 ಸೌಟ್ ಪಾಯಸ, 5 ರೊಟ್ಟಿಗಳು, 5 ಹೋಳಿಗೆಗಳು. ಹಾಗೆ ಇಲ್ಲಿ ಬಂದು ನಾವೆಲ್ಲರೂ ಬೇರೆಯವರ ಜೊತೆಗೆ ಅಡ್ಜಸ್ಟ್ ಆಗಲಿಕ್ಕೆ ಕಲಿತೇವೆ. ಇದು ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಿನ್ಮಯ್. ನಾನು ಗಜವೇದ ಮೂರನೇ ವರ್ಷದ ವಿದ್ಯಾರ್ಥಿ. ನಾನು ಬೆಂಗಳೂರಲ್ಲಿ ಇರುವವನು, ಇಲ್ಲಿಗೆ ಬಂದಿದ್ದೇನೆ. ಎಲ್ಲ 3 ವರ್ಷ ನಾನಿಲ್ಲಿ ವಸತಿಯಲ್ಲಿದ್ದೆ. ತುಂಬ ಚೆನ್ನಾಗಿತ್ತು. ಮೊದಲು ಫಸ್ಟ್ ವರ್ಷದಲ್ಲಿ ಸ್ವಲ್ಪ ಕಷ್ಟ ಆಯಿತು ನನಗೆ, ಯಾಕಂದರೆ ಅದು ಎಕ್ಸ್ಪೀರಿಯನ್ಸ್ ಇಲ್ಲ, ಅನುಭವ ಇರಲಿಲ್ಲ. ಸ್ವಲ್ಪ ಸ್ವಲ್ಪ ಕಷ್ಟ ಆಯಿತು ಮ್ಯಾನೇಜ್ ಮಾಡಲಿಕ್ಕೆಲ್ಲ. ಮತ್ತೆ ಟೈಮ್ ಕಳೀತಾ ಕಳೀತಾ ಇವರು ಜಾಸ್ತಿ ಸ್ನೇಹಿತರೆಲ್ಲ ಮಾಡಿದ್ದೆ ನಾನು. ಆವಾಗ ಟೈಮ್ ಹೋಗುವುದೇ ಗೊತ್ತಾಗಲಿಲ್ಲ. ಮತ್ತೆ ಇಲ್ಲಣ ಆಹಾರ ತಿಂಡಿ ತುಂಬ ಚೆನ್ನಾಗಿರುತ್ತದೆ. ಮತ್ತೆ ಇನ್ನೊಂದೆಂತ ಎಂದರೆ, ಇಲ್ಲಿ ಬಂದು ಇರುವಾಗ ನಿಮ್ಮ ವಸ್ತುಗಳನ್ನು ನೀವೇ ನೋಡಿಕೊಳ್ಳುವುದು ಗೊತ್ತಾಗ್ತದೆ ನಿಮಗೆ, ಅಂದರೆ ರೆಸ್ಪಾನ್ಸಿಬಿಲಿಟಿ ಅರ್ಥ ಆಗ್ತದೆ. ಇದು ಬಹಳ ಮುಖ್ಯವಾದದ್ದು ಜೀವನದಲ್ಲಿ, ಒಳ್ಳೆಯ ಸಾಧನೆಗಳನ್ನು ಮಾಡಬೇಕಂದ್ರೆ. ಹಾಗೂ ಮೂರನೇ ವರ್ಷದಲ್ಲಿ ನಾನು ನಾಯಕನಾಗಿ ಒಳ್ಳೆ ಕೆಲಸ ಸಿಕ್ಕಿದೆ ನನಗೆ. ಹಾಗೆಂದು ಎಲ್ಲರೂ ನೋಡಿಕೊಂಡಿದ್ದೆ. ಒಬ್ಬನದ್ದು ಚಡ್ಡಿ ಅಲ್ಲಿ ಬಿಸಾಕಿದ್ರೆ ಅದನ್ನು ಹೋಗಿ ಹುಡ್ಕಬೇಕು. ಹಾಗೆ ಚೆನ್ನಾಗಿತ್ತು. ಅಂತೂ ಶಿಬಿರಕ್ಕೆ ಇಡೀ ಜೀವನಲ್ಲಿ ಒಂದು ಸಲ ಆದರೂ ಈ ವಸಂತ ಕಾಲದ ಶಿಬಿರಕ್ಕೆ ಬರಲೇಬೇಕೆಂದು ನನ್ನ ಅಭಿಪ್ರಾಯ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೋಹನ್ ಟಿ ಕೊಪ್ಲು. ನಾನು ಋಗ್ವೇದ 1ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿದ್ದೇನೆ. ಇಲ್ಲಿ ಸ್ಟಾರ್ಟಿಂಗ್ ಬಂದಾಗ ನಂಗೆ ತುಂಬ ಒಂಥರ ಬೇಜಾರಾಗ್ತಿತ್ತು. ಅಪ್ಪ ಅಮ್ಮನ ಬಿಡೋದು, ಫೋನು ಮತ್ತು ಎಲ್ಲ ಅಲ್ಲಿ ಮನೆ ಹತ್ರ ಇದು ಸರೌಂಡಿಂಗ್ ಫ್ರೆಂಡ್ಸ್ ಎಲ್ಲ ತುಂಬ ಬೇಜಾರಾಗ್ತಿತ್ತು ಬಂದಾಗ. ಆಮೇಲೆ ಹೋಗ್ತಾ ಹೋಗ್ತಾ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಬರ್ತಾ ಹೋಯಿತು ವೇದದ ಕಡೆ ಮತ್ತು ಗುರುಗಳ ಕಡೆ. ಅವ್ರು ಮಾಡೋ ತಮಾಷೆ, ಹೊಡೆಯೋದು ನಮಗೆ ಅದು ಒಂಥರ ಇಂಟ್ರೆಸ್ಟಿಂಗ್ ಆಗಿತ್ತು ನಮಗೂ. ಮತ್ತು ಫುಲ್ ಖುಷಿ ಆಗ್ತಿತ್ತು. ಅವ್ರು ಹೊಡೆದ್ರು ಹೊಡ್ಸ್ಕೊತೀವಿ, ಯಾಕಂದ್ರೆ ತಪ್ಪು ನಾವು ಮಾಡಿರ್ತೀವಿ ಅದಕ್ಕೆ. ಮತ್ತು ಇಲ್ಲಿ ತಿಂಡಿ ಸಮೇತ ಅಷ್ಟೇ, ಎಷ್ಟು ಚೆನ್ನಾಗಿ ತಿಂದೀವಿ ಅಂತ ನಮಗೆ ಗೊತ್ತಿಲ್ಲ. ಮತ್ತು ಊಟ ಸಮೇತ ಅಷ್ಟೇ, ಊಟ ಟೈಮಲ್ಲಿ ನಾವು ಮನೇಲಾಗಿದ್ರೆ ಆರಾಮ್ಸೆ ಊಟ ಬೇಕು ಅಂತ ರಪ್ಪನೆ ತಿಂತಿದ್ವಿ. ಇಲ್ಲಿ ಹಾಗಲ್ಲವೇ, ಭಗವದ್ಗೀತೆ ಹೇಳಿಸಿ ನಮಸ್ಕಾರ ಮಾಡಿ ಆಮೇಲೆ ಊಟ ಮಾಡ್ತಿದ್ವಿ. ಮತ್ತು ಮನೇಲಿ ಜವಾಬ್ದಾರಿ ಇರ್ತಿರ್ಲಿಲ್ಲ ನಮಗಂತೂ, ಯಾರಿಗೂ ಇರ್ತಿರ್ಲಿಲ್ಲ ಮನೆ ಜವಾಬ್ದಾರಿ. ಮನೇಲಿ ಬಟ್ಟೆ ಒಗೆಯೋದೆಲ್ಲ ಅಮ್ಮನ ಕೆಲಸ ಇತ್ತು. ಇಲ್ಲಿ ಬಂದಾಗಿಂದ ನಾವೇ ಮಾಡ್ಕೋಬೇಕು. We have to take our responsible. ಮತ್ತು ಶ್ರೀದೇವಿ ಅತ್ತೆ ಹೇಳೋ ಕತೆಗಳು ತುಂಬ ಇಷ್ಟ ಆಗ್ತಿತ್ತು. ಮುಂದಿನ ವರ್ಷ ಬರಬೇಕಂತಿದೆ, ಬರ್ತೀನಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಓಂಕಾರ. ನಾನು ಋಗ್ವೇದ ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈ ವೇದ ಶಿಬಿರ ನನಗೆ ತುಂಬ ಖುಷಿಯಾಯಿತು. ಯಾಕಂದರೆ ಇಲ್ಲಿ ವೇದ ಯೋಗ ಕಲೆ ಅಂದರೆ ಒಂದು ನಮ್ಮ ಜೀವನದ ಒಂದು ಭಾಗ. ಅಪ್ಪ ಮತ್ತು ತಿಂಡಿಯು ಅಷ್ಟೇ. ಅಪ್ಪ ಹೇಳ್ತಿದ್ರು, ನೀನು ಹೋಗು ಮಗ, ಇಲ್ಲ ಅಲ್ಲಿ ತಿಂಡಿಗೆ ಮಧ್ಯಾಹ್ನ 10 ಗಂಟೆ ತಿಂಡಿ ಒಂದಿನ ಇದ್ದದ್ದು ಮತ್ತು 28 ದಿನ ಆ ತಿಂಡಿ ವಾಪಸ್ ಬರುವುದಿಲ್ಲ. ಹಾಗೆ ಚಂದ ತಿಂಡಿ ಇರ್ತದೆ, ಹೋಗಿ ಬಾ ಅಂತ, ಕಲಿಬೇಕು, ಖಾಲಿ ತಿಂಡಿ ತಿನ್ನುವುದಲ್ಲ ಅಲ್ಲ ಅಂತ ಹೇಳಿದರು. ನಾನು ನನ್ನ 3 ವರ್ಷ ಮುಗಿಸಿದ್ದೇನೆ. ಈಗ ನೆಕ್ಸ್ಟ್ ಮುಂದಿನ ವರ್ಷ ಹಿರಿಯ ವಿದ್ಯಾರ್ಥಿಯಾಗಿ ಬರಬೇಕು ಅಂತ ಉಂಟು. ಯಾಕಂದರೆ ಅಪ್ಪ ಹೇಳಿದರು, ಮೂರನೇ ವರ್ಷ ನೀನು ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡು ಟಿವಿ ನೋಡೋದಕ್ಕಿಂತ ಅಲ್ಲಿ ಹೋಗಿ ಹಿರಿಯ ವಿದ್ಯಾರ್ಥಿ ಬೇರೆಯವರಿಗೆ ಹಾಕಿ ಕಲಿಸಿಕೊಡೋದು ಮತ್ತು ಸ್ವಚ್ಛತೆ ಅದು ಇದೆಲ್ಲ ಕಲಿಬೇಕು ಅಂತ ಹೇಳಿದರು. ಒಂದು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ನಾಡ ಸೇವೆಗೆ ಶುದ್ಧ ಮನದಿ ಶ್ರದ್ಧೆಯಿಂದ ದೈವ ಪೂಜೆಗೆ ಬದ್ಧರಾಗಿ ದಿವ್ಯ ಧ್ಯೇಯ ಆದರ್ಶಕ್ಕೆ ಸಿದ್ಧರಾಗಿ ಸರ್ವಸ್ವ ನೈವೇದ್ಯಕ್ಕೆ ಒಂದುಗೂಡಿ ಬನ್ನಿ ನಾಡ.
ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you.